ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸ್ವಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲತಿ ದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೇ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯಾ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾ. ಸಮುದ್ರರಾಜಃ ವರುಣಃ ಶ್ರೀರಾಮಚಂದ್ರಸ್ಯ ಕ್ರೋಧಂ ದೃಷ್ಟ್ವಾ ಶೀಘ್ರಮಾಗತ್ಯ ಉಪಾಯನಾದಿಕಂ ದದೌ. ಆಗಮನವೇಲಾ ತಾವತ್ ಕಥಮಾಸೀತ್ ಇತ್ಯುಕ್ತೆ ಸಂಭ್ರಾಮ್ಯನ್ ನಕ್ರಚಕ್ರಾದಿಃ ಶರಧೌ ಕ್ಷೋಭಃ ಜಾತಃ. ತೇನ ಚ ಜನಾಃ ತತ್ರ ಜಲಚರಾಃ ಅತ್ಯಂತಂ ಭಯಗ್ರಸ್ತಾಃ ಬಭೂವುಃ. ಕಿಂ ಸಹ ಉಪಾಯನಂ ಆನೀತವಾನ್? ರಾಮನ ಸಿಟ್ಟಿಗೆ ಬೆದರಿದ ಸಮುದ್ರದ ಒಡೆಯ, ಕಡಲಿನೊಡೆಯ ನಡೆ ನಡೆದು ಓಡೋಡಿ ರಾಮನ ಪಾದದ ಬುಡಕ್ಕೆ ಬಂದು ನಿಂತು ಕೊಡುಗೆಗಳನ್ನ, ಉಡುಗೊರೆಗಳನ್ನ ತಲೆಯ ಮೇಲೆ ಹೊತ್ತು ಹೇಳುತ್ತಿದ್ದಾರೆ. ಭೂಷಣ್ ಅವ್ರು ಹೇಳಿ, ವೈಡೂರ್ಯಮಣಿ ಸಂಕಾಶೋ ಗುರುರಾಜ ಹೇಳು.
ವೈಡೂರ್ಯಮಣಿ ಸಂಕಾಶೋ ವೈಡೂರ್ಯಮಣಿ ಸಂಕಾಶೋ.
ನಾನಾಮಣಿ ವಿಭೂಷಿತ.
ನಾನಾಮಣಿ ವಿಭೂಷಿತ ನಾನಾಮಣಿ ವಿಭೂಷಿತ.
ಗಂಗಾದಿಭಿರ್ವೃತೋದಾಯಿ.
ಗಂಗಾದಿಭಿರ್ವೃತೋದಾರೈ ಗಂಗಾದಿಭಿರ್ವೃತೋದಾರೈ.
ರಾಮಂ ನತ್ವಾಭ್ಯಭಾಷತ.
ರಾಮಂ ನತ್ವಾಭ್ಯಭಾಷತ ರಾಮಂ ನತ್ವಾಭ್ಯಭಾಷತ.
ವೈಡೂರ್ಯಮಣಿ ಸಂಕಾಶಃ. ವೈಡೂರ್ಯ ಅಂದ್ರೆ ತುಂಬಾ ಬೆಲೆ ಬಾಳುವಂತಹ ಮುತ್ತುರತ್ನಗಳ ಒಂದು ವಿಭಾಗ. ಅಂತಹ ಮಣಿಗೆ ಹೋಗುವ ನಾನಾಮಣಿ ವಿಭೂಷಿತ. ಸಂಕಾಶ ಅಂದ್ರೆ ಪ್ರಕಾಶ. ವೈಡೂರ್ಯದ ಮಣಿ, ವೈಡೂರ್ಯ ಮಣಿಯ ಪ್ರಕಾಶದಂತೆ ಇರುವ ಹಲವು ಮಣಿಗಳ ಆಭರಣಗಳನ್ನ ತೊಟ್ಟಿರುವ ಗಂಗೆ ಮೊದಲಾದ ತನ್ನ ವರುಣನು ರಾಮಂ ನತ್ವ ಅಭ್ಯಭಾಷತ, ರಾಮನಿಗೆ ನಮಿಸಿ ಮಾತನಾಡಿದ. ಸ್ನಿಗ್ಧ ವೈಡೂರ್ಯ ಸಂಕಾಶೋ ಜಾಂಬೂನದ ವಿಭೂಷಿತ ಆತ್ಮಜಾನಾಂಚ ರತ್ನಾನಾಂ ಭೂಷಿತೋ ಭೂಷಣೋತ್ತಮೈಹಿ ಅಂತ ರಾಮಾಯಣದಲ್ಲೇ ಬಂದ ಮಾತು. ಗಂಗಾದಿ ದೇವತೆಗಳು ಅಂದ್ರೆ ಗಂಗಾದಿ ನದಿ ದೇವತೆಗಳೆಲ್ಲರೂ ಕೂಡ ವರುಣನ ಮಡದಿ ಕೂಡಿಕೊಂಡು ರಾಮನ ಮುಂದೆ ಮಾತು ಏನಾಯ್ತು ಅನ್ನೋದನ್ನ ಮುಂದೆ ಹೇಳ್ತಾರೆ. ವೈಡೂರ್ಯಾಖ್ಯ ಮಣಿಹಿ ವೈಡೂರ್ಯ ಮಣಿಹಿ ವೈಡೂರ್ಯ ಮಣೇಹೇ ಸಂಕಾಶಃ ವೈಡೂರ್ಯ ಮಣಿ ಸಂಕಾಶ. ಸಂಕಾಶ ಅಂತ ಎರಡು ಅರ್ಥದಲ್ಲಿದೆ. ಸಂಕಾಶ ಅಂದ್ರೆ ಅದರಂತೆ ಅಂತ, ಸಂಕಾಶ ಅಂದ್ರೆ ಇನ್ನೊಂದು ಕಡೆ ಪ್ರಕಾಶ ಅಂತ, ಒಳ್ಳೆಯ ಅದ ಬೆಳಕು. ಅಂತಹ ಪ್ರಕಾಶದಿಂದ ಕೂಡಿರುವ ಆ ವರುಣನು ನಾನಾಮಣಿ ವಿಭೂಷಿತ, ಹಲವು ವಿಧವಾದ ನಾನಾ ವಿಧಾಹ ಯೇ ಮಣಯಃ ನಾನಾ ವಿಧ ಮಣಯಃ ನಾನಾ ಮಣಿಭಿಃ ವಿಭೂಷಿತಃ ನಾನಾಮಣಿ ವಿಭೂಷಿತಃ.
ಗಂಗಾದಿಭಿರ್ವೃತಃ, ಗಂಗಾದಿಭಿಃ ಗಂಗಾ ಆದಿ ಏಷಾಂತೆ ಗಂಗಾದಯ ತೈಹಿ ಗಂಗಾದಿಭಿಹಿ. ಯಾಕೆಂದ್ರೆ ದಾರ ಅನ್ನುವ ಶಬ್ದ ಪುಲ್ಲಿಂಗ ಆದ್ರಿಂದಾಗಿ ಗಂಗಾದಿಭಿಹಿ ದಾರೈಹಿ ಎರಡೂ ಕೂಡ ಪುಲ್ಲಿಂಗ, ತೃತೀಯ ವಿಭಕ್ತಿ ಬಹುವಚನ. ವೃತ ಅಭ್ಯಭಾಷತ. ದೀಪ ಅವ್ರು ಹೇಳಿ. ನ ವೇದಾಹಂ ಜಡಮತಿಃ.
ನ ವೇದಾಹಂ ಜಡಮತಿಃ. ನ ವೇದಾಹಂ ಜಡಮತಿಃ.
ತ್ವಾಂ ವಿಶ್ವಾಧೀಶ್ವರಾಧುನಾ.
ತಾಂ ವಿಶ್ವಾಧೀಶ್ವರ ತಾಂ ವಿಶ್ವಾಧೀಶ್ವರ
ವಿಶ್ವಾಧೀಶ್ವರಾಧುನಾ.
ತಾಂ ವಿಶ್ವಾಧೀಶ್ವರ
ವಿಶ್ವಾಧೀಶ್ವರಾಧುನಾ.
ತಾಂ ವಿಶ್ವಾಧೀಶ್ವರಾಧುನಾಂ.
ತ್ರಿಗುಣೈಸ್ತ್ರಿಜಗಂತಿ ತ್ವಂ.
ತ್ರಿಗುಣೈ ತ್ರಿಜಗಂತಿ ತ್ವಂ. ತ್ರಿಗುಣೈ ತ್ರಿಜಗತಿ.
ಸೃಜಸ್ಯ ವಸಿ ಚಾತ್ಸ್ಯಸಿ. ಸೃಜಸ್ಯ ವಸಿ ಚಾತ್ಸ್ಯಸಿ.
ಸೃಜಸ್ಯ ವಶಿ ಶಾಶ್ವತಿ.
ನವೇದಾಹಂ ಜಡಮತಿಃ. ಹೇ ವಿಶ್ವಾಧೀಶ್ವರ, ಜಗದೊಡೆಯನಾದ ಶ್ರೀರಾಮಚಂದ್ರನೇ, ತ್ವಾಂ ನಿನ್ನನ್ನು, ಜಡಾಮತಿಹಿ ದಡ್ಡ ಬುದ್ಧಿಯುಳ್ಳ ನಾನು ತಿಳಿಯಲಿಲ್ಲ. ನ ವೇದ, ನಿನ್ನ ಬಗ್ಗೆ ನಾನು ಗಮನಿಸಲಿಲ್ಲ. ತ್ರಿಗುಣಗಳಿಂದ ಮೂರು ಜಗತ್ತನ್ನ ನೀನು ಸೃಜಸಿ ಸೃಷ್ಟಿಸುವೆ, ಅವತಿ ರಕ್ಷಿಸುವೆ, ಅತ್ಸ್ಯಸಿ ಕೊನೆಗೆ ಸಂಹರಿಸುವೆ. ಮೂರು ಗುಣಗಳನ್ನ ಬಳಸಿಕೊಂಡು ಮೂರು ಲೋಕಗಳಿಗೆ, ಮೂರು ಲೋಕಗಳನ್ನು ಸೃಜಸಿ ಅವಸಿ ಅತ್ಸ್ಯಸಿ. ಸಾತ್ವಿಕ ಗುಣದಿಂದ ಪಾಲನೆ ಮಾಡ್ತಿ, ರಾಜಸ ಗುಣದಿಂದ ಸೃಷ್ಟಿ ಮಾಡ್ತಿ, ತಾಮಸ ಗುಣದಿಂದ ಸಂಹಾರ. ಅಂದ್ರೆ ನಿನಗೆ ಗುಣಗಳ ಅಗತ್ಯ ಇಲ್ಲ, ಆದ್ರೆ ಗುಣಾಭಿಮಾನಿ ದೇವತೆಗಳಿಗೆ ಕೆಲಸ ನಡಿಬೇಕಾದ್ರೆ ನಿನ್ನ ಸಹಕಾರ ಬೇಕು. ಆದ್ರಿಂದಾಗಿ ಅವುಗಳನ್ನೇ ಬಳಸಿಕೊಂಡು ಸೃಷ್ಟಿ ಮಾಡುವುದು, ಸೃಷ್ಟಿಯ ಪ್ರಕ್ರಿಯೆಯನ್ನ ವಿಧಿಬದ್ಧಗೊಳಿಸುವುದಕ್ಕೋಸ್ಕರ ನೀನು ಅವುಗಳನ್ನು ಬಳಸಿಕೊಳ್ತಿ. ಹೇ ವಿಶ್ವಾಧೀಶ್ವರ, ವಿಶ್ವಕ್ಕೆ ಅಧಿಕಾರಪೂರ್ಣವಾಗಿ ಒಡೆತನವನ್ನು ಹೊಂದಿರುವ ಓ ರಾಮಚಂದ್ರನೇ, ತ್ವಾಂ ನಿನ್ನನ್ನು, ಜಡಮತಿ ಪೆದ್ದನಾದ ನಾನು, ಅಧುನಾ ಈಗ, ನವೇದ ತಿಳಿಯಲಿಲ್ಲ, ನೀನೋ ಮೂರು ಗುಣಗಳ ಮೂಲಕವಾಗಿ ಈ ಮೂರು ಲೋಕಗಳನ್ನು ಸೃಷ್ಟಿಸುವೆ, ಇರಿಸುವೆ, ಮುಗಿಸುವೆ ಅಂತ ವರುಣ ಸ್ತೋತ್ರ ಮಾಡುತ್ತಾ ಇದ್ದಾನೆ. ನ ಅವ್ಯಯ ವೇದ ವಿದಜ್ಞಾನೇ ಲಟ್ ಪ್ರಥಮ ಏಕ, ಅಹಂ ತ್ರಿಲಿಂಗ ಪ್ರಥಮ ಏಕ, ಜಡಾಮತಿ ಯಸ್ಯ ಸಹ ಜಡಮತಿ ಪುಲ್ಲಿಂಗ ಪ್ರಥಮ ಏಕ, ತ್ವಾಂ ದ್ವಿತೀಯ ಏಕ, ವಿಶ್ವಾಧೀಶ್ವರ ವಿಶ್ವಸ್ಯ ಅಧೀಶ್ವರಃ ಸಂಬೋಧನ ಪ್ರಥಮ, ಅಧುನಾ ಅವ್ಯಯ ಈಗ ಅಂತರ್ಥ, ತ್ರಿಗುಣೈಃ ತ್ರಯಃ ಗುಣಾಃ ತ್ರಿಗುಣಾಃ ತೈಃ ತ್ರೀಣಿ ಚ ತಾನಿ ಜಗಂತಿ ಚ ತ್ರಿಜಗಂತಿ ದ್ವಿತೀಯ ವಿಭಕ್ತಿ ಬಹುವಚನ, ಜಗತ್ ಜಗತಿ ಜಗಂತಿ ಜಗತ್ ಜಗತಿ ಜಗಂತಿ, ತ್ವಂ ಪ್ರಥಮ ವಿಭಕ್ತಿ ಏಕವಚನ ಯುಷ್ಮತ್ ಶಬ್ದ, ಸೃಜಸಿ ಅವಸಿ ಅತ್ಸ್ಯಸಿ ಎಲ್ಲವೂ ಕೂಡ ಲಟ್ ಮಧ್ಯಮ ಏಕ. ಸೃಜ ವಿಸರ್ಗೆ ಅವರಕ್ಷಣೆ ಅಧಭಕ್ಷಣೆ, ಹೀಗೆ ಮೂರು ಧಾತುಗಳ ಲಟ್ ಮಧ್ಯಮ ಏಕ ಈ ರೂಪ ಇಲ್ಲಿ ಸಿದ್ಧವಾಗಿದೆ. ಮೇಘ ಅವ್ರು ಹೇಳಿ. ಯಶಃ ಸಮುದ್ರ ಸೇತುಸ್ತೆ
ಯಶಃ ಸಮುದ್ರಸೇತುಸ್ತೆ ಯಶಃ ಸಮುದ್ರಸೇತುಸ್ತೆ.
ಮಯಿ ಸೇತುರ್ವಿಧೀಯತಾಂ.
ಮಯಿ ಸೇತುರ್ವಿಧೀಯತಾಂ ಮಯಿ ಸೇತುರ್ವಿಧೀಯತಾಂ.
ತೇನ ರಾವಣಮಾಸಾದ್ಯ.
ತೇನ ರಾವಣಮಾಸಾದ್ಯ ತೇನ ರಾವಣಮಾಸಾದ್ಯ.
ಸೂದಯಾನಯ ಜಾನಕೀಂ.
ಸೂದಯಾನಯ ಜಾನಕೀಂ ಸೂದಯಾನಯ ಜಾನಕೀಂ.
ಯಶಸ್ಸಮುದ್ರ ಸೇತು. ಶ್ರೀರಾಮಚಂದ್ರನನ್ನ ಮತ್ತೆ ಸಂಬೋಧಿಸಿ ಹೇಳ್ತಾನೆ, ಹೇ ರಾಮಚಂದ್ರ, ತೇ ನಿನ್ನ ಕೀರ್ತಿಯ ಕಡಲು, ಅದಕ್ಕೆ ಸೇತುವಾಗಿ, ಅದಕ್ಕೊಂದು ಮಾರ್ಗವಾಗಿ ಈ ವರುಣ ಅಂದ್ರೆ ಸಮುದ್ರ ಸೇತುವನ್ನ ನೀನು ಮಾಡು. ನಿನ್ನ ಯಶಸ್ಸಿನ ಸಮುದ್ರಕ್ಕೆ ಸೇತುವಾಗಿ ನನ್ನಲ್ಲಿ ಸೇತು ವಿಧೀಯತಾಂ, ನಿನ್ನ ಯಶಸ್ಸಿನ ಸಮುದ್ರದ ಸೇರ್ಪಡೆಗಾಗಿ ಅಂದ್ರೆ ಅದಕ್ಕೊಂದು ಮಾರ್ಗವಾಗಿ ನನ್ನಲ್ಲಿ ಸೇತುವನ್ನ ಕಟ್ಟು. ಆ ಮೂಲಕ ರಾವಣನನ್ನ ಸೇರಿ, ರಾವಣನನ್ನು ಕೊಂದು, ಲಂಕೆಯನ್ನ ಸೇರಿ ರಾವಣನನ್ನು ಕೊಂದು ಜಾನಕಿಯನ್ನು ಕರೆತ. ನಿನ್ನ ಯಶಸ್ಸಿನ ನೋಡಿ, ಇದನ್ನ 13ನೇ ಶತಮಾನದಲ್ಲೇ ಬರೆಯುವುದರ ಮೂಲಕ ಒಂದು ಸಂಗತಿಯನ್ನ ನಾವು ಎಷ್ಟು ನಿರ್ಲಕ್ಷ್ಯ ಮಾಡಿದ್ದೇವೆ ಅನ್ನೋದನ್ನ ತೋರಿಸ್ತಾ ಇದೆ. ಇವತ್ತು ಪ್ರೀತಿಯ ಸಂಕೇತವಾಗಿ ತಾಜ್ ಮಹಲ್ ಅನ್ನು ತೋರಿಸ್ತಾರೆ. ಆದ್ರೆ ನಿಜವಾಗಿ ನಾರಾಯಣ ಪಂಡಿತರು ಹೇಳ್ತಾರೆ, ನಿನ್ನ ಯಶಸ್ಸಿನ ನಿಜವಾದ ಒಂದು ಪ್ರಜಾಪ್ರೀತಿ, ಮನುಷ್ಯ ಪ್ರೀತಿ ಮತ್ತು ತನ್ನ ನಂಬಿ ಬಂದಂತಹ ಸೀತೆಯ ಬಗೆಗಿನ ಕಾಳಜಿ ಮತ್ತು ಲೋಕದ ಮೇಲಿನ ಕಾರುಣೆ, ಈ ಎಲ್ಲದರ ಪ್ರತಿಕೃತಿಯಾಗಿ ಈ ಸಮುದ್ರ ಸೇತು ತಯಾರಾಗಿದೆ, ತಯಾರಾಗ್ಲಿಕ್ಕಿದೆ. ಅದಾಗೋ ಮುಂಚೆನೆ ಹೇಳಿದ ಮಾತು ಯಶಸ್ ಸಮುದ್ರ ಸೇತು ಅಂತ. ಯಾಕೆಂದ್ರೆ ಶಹಜಾನ್ ಅವನಿಗೆ ನೂರಾರು ಮಡದಿಯರಿದ್ರು, ಅಂದ್ರೆ ಗೊತ್ತಿದ್ದು. ಇನ್ನು ಎಳೆ ತಂದು ಜನಾನದೊಳಗೆ ಬಿಟ್ಟುಕೊಂಡವರ ಲೆಕ್ಕವೇ ಇಲ್ಲ, ಸಾವಿರಾರು ಜನ. ಅದರಲ್ಲಿ ಯಾರೋ ಕೊನೆಯವಳು ಅವಳನ್ನ ಕೊಂದು ಅಲ್ಲೇ ಸಮಾಧಿ ಮಾಡಿ ಅದರ ಮೇಲೆ ಒಂದು ಕಟ್ಟಡವನ್ನ ಕಟ್ಟಿ, ಆ ಕಟ್ಟಡವನ್ನ ಕಟ್ಟಿದವರನ್ನ ಮತ್ತೆ ಅವರು ಅಂತಹ ಕಟ್ಟಡ ಎಲ್ಲೂ ಕಟ್ಟಬಾರದು ಅಂತ ಹತ್ತಾರು ಸಾವಿರ ಮಂದಿಯ ಹಿಂಸಾ ಆನಂದಿಯಾಗಿ ಬೆಳೆದವನ ವ್ಯಕ್ತಿತ್ವವನ್ನ ನಾವು ಅಮರ ಪ್ರೇಮ ಅನ್ನುವ ಟೈಟಲ್ ಕೊಟ್ಟು ಪ್ರಚಾರ ಮಾಡ್ತಾ ಇದ್ದೇವೆ. ಬಂದವರಿಗೆಲ್ಲ ಅದನ್ನೇ ತೋರಿಸುದು. ಎಷ್ಟಿದೆ ಈ ದೇಶದಲ್ಲಿ ಅಪರೂಪದ ಸಂಗತಿಗಳು, ಎಷ್ಟು ಅದ್ಭುತಗಳಿವೆ. ಕೈಲಾಸನಾಥ ದೇವಸ್ಥಾನ ಒಂದು ಸಾಕು, ರುದ್ರದೇವರ ಗುಡಿ. ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ತಿಂಗಳಾನ್ಗಟ್ಲೆ ಬೇಕು, ಅಲ್ಲಿ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ. ಅದು ಅಳಿದುಳಿದದ್ದು, ಅದನ್ನು ಹೊಡೆದು ತೆಗೆದಿದ್ದಾರೆ. ಇಂಥದ್ದು ಎಷ್ಟಿದೆ ಎಷ್ಟಿದೆ, ನೀವು ಊಹಿಸ್ಲಿಕ್ಕೆ ಸಾಧ್ಯವಾಗದಷ್ಟಿದೆ. ರಾಣಿ ಕಿ ವಾವ್ ರಾಜಸ್ಥಾನದ ಒಂದು ಅದ್ಭುತವಾದ ಕಲಾ ಪ್ರಕಾರ ಅದು. ನೀವೊಂದ್ಸಲ ಗೂಗಲ್ ಮಾಡಿ ನೋಡಿ ರಾಣಿ ಕಿ ವಾವ್ ಅಂತ. ಇಂಥದ್ದು ಸಾವಿರ ಇದೆ ರೀ, ನಮ್ಗೆ ಗೊತ್ತೇ ಇಲ್ಲ ಅದ್ರ ಬಗ್ಗೆ ಎಲ್ಲ. ನಾವು ಕರ್ನಾಟಕವೇ ಸರಿಯಾಗಿ ನೋಡಿಲ್ಲ, ನಾವು ಬೇರೆ ದೇಶಗಳಿಗೆ ಹೋಗಿ ಬರ್ಬೇಕು, ಅಲ್ಲಿ ಎಲ್ಲ ಸುತ್ತಾಡಿ ಬರ್ಬೇಕು ಅಂತ ಮಾತಾಡ್ತೇವೆ. ಹೋಗುದು ತಪ್ಪಲ್ಲ, ಅದು ಅನುಭವ ಒಳ್ಳೇದೆ. ಆದ್ರೆ ಇಲ್ಲಿ ಇರುವುದನ್ನ ನೋಡದೆ ಇರುವುದೆಲ್ಲವ ಬಿಟ್ಟು ಇರದಿದ್ದುದೆಡೆಗೆ ತುಡಿಯುವುದೇ ಜೀವನ, ಅದಾ ನಿಜವಾದ ಜೀವನ ಅನ್ನುವ ಹಿನ್ನೆಲೆಯಲ್ಲಿ ರಾಮಸೇತು ಅನ್ನುವಂಥದ್ದು ಅದು ಇಲ್ಲ ಅಂತ ಬೇರೆ ಮೂರ್ಖ ಮಂದಿ ಅದರ ನಾಶಕ್ಕೆ ಕೈ ಹಾಕಿದ್ರು. ದೇವರ ದಯೆ ದೊಡ್ಡದು, ಏನೋ ಕಾರಣದಿಂದ ಅದೆಲ್ಲ ಪ್ರಾಜೆಕ್ಟ್ ನಿಂತು ಹೋಯಿತು. ಕನಿಷ್ಠ ಅದು ಕೇವಲ ದೇಶಕ್ಕೆ ಒಂದು ಪ್ರತೀಕ ಮಾತ್ರ ಅಲ್ಲ, ಅದರಿಂದ ಭಾರತಕ್ಕೆ ಎಷ್ಟೋ ರಕ್ಷಣೆ ಆಗಿದೆ. ಇದು ಬಹಳ ಆರ್ಥಿಕ ನೆಲೆಯಲ್ಲಿ ಮತ್ತು ರಾಜಕೀಯ ತಲ್ಲಣಗೊಳ್ಳಬಹುದಾದ, ಅಂದ್ರೆ ನಾನು ಹೇಳ್ತಾ ಇರೋದು ಸೇನೆಯ ಭಾರತಕ್ಕೆ ರಕ್ಷಣೆಯ ದೃಷ್ಟಿಯಿಂದಲೂ ಕೂಡ ಅದು ಬಹಳ ಮಹತ್ವದ ಪಾತ್ರ ವಹಿಸಿದೆ ಅಂತ ಇಂಟರ್ನಲ್ ವಿಷಯ ಅದು. ಅದರಿಂದಾಗಿ ಎಷ್ಟೋ ದೇಶಗಳಿಗೆ ನಮ್ಮ ವಲಯದ ಮಧ್ಯದಲ್ಲಿ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಅವರು ಶ್ರೀಲಂಕಕ್ಕೆ ಪ್ರದಕ್ಷಿಣೆ ಹಾಕೊಂಡೇ ಹೋಗ್ಬೇಕು. ಒಂದು ವೇಳೆ ಇದು ತೆರೆದ ಬಾಗಿಲಾಗಿ ಬಿಟ್ರೆ ನಮ್ಮ ದೇಶಕ್ಕೆ ಶತ್ರುಗಳ ದಾಳಿ ಅತ್ಯಂತ ಸುಲಭವಾಗ್ತಿತ್ತು. ಅಲ್ಲಿಗೆ ಬರುವ ಹಾಗೆ ನಟನೆ ಮಾಡಿ ಇಲ್ಲಿಗೆ ನುಗ್ಗುವ ಸಾಧ್ಯತೆಗಳು ಹೆಚ್ಚಿತ್ತು. ಅಂದ್ರೆ ಇಂಥದ್ದು ಅನೇಕ ದೃಷ್ಟಿಕೋನದಿಂದ ರಾಮಸೇತುವಿನ ಬಗೆಗೆ ನಮ್ಮ ಪ್ರಾಚೀನರ ಕೊಡುಗೆ ಅತ್ಯಂತ ದೊಡ್ಡದು. ಒಂದು ಕಡೆಯಿಂದ ಹಿಮಾಲಯ, ಇನ್ನೊಂದು ಕಡೆಯಿಂದ ರಾಮಸೇತು, ಮತ್ತೊಂದು ಕಡೆಯಿಂದ ಮೂರು ಕಡೆಯಲ್ಲಿನ ಸಮುದ್ರಗಳು. ಇದೆಲ್ಲಾ ರೀತಿಯಿಂದಲೂ ಕೂಡ ನಮಗೆ ಬೇರೆ ಬೇರೆ ರೀತಿಯ ಉಪಕಾರಗಳು, ಕೇವಲ ರಕ್ಷಣೆ ಮಾತ್ರ ಅಲ್ಲ, ಉಪಕಾರಗಳ ದೊಡ್ಡ ಪಟ್ಟಿಯೇ ಇದೆ. ಜಗತ್ತಿನಲ್ಲಿ ಅತ್ಯಂತ ರಕ್ಷಣಾತ್ಮಕವಾದ ನೆಲೆ ಅನ್ನುವ ದೃಷ್ಟಿಯಿಂದಲೇನೆ ಸುಮಾರು 3-4 ಸಾವಿರ ವರ್ಷಗಳಿಂದ ನೆಲೆ ಕಳೆದುಕೊಂಡವರೆಲ್ಲ ಭಾರತದಲ್ಲಿ ಬಂದು ತಮ್ಮ ಜೀವ ಉಳಿಸಿಕೊಂಡಿದ್ದಾರೆ. ಇದು ಒಂದೆರಡು ದೇಶದ ಕಥೆ ಅಲ್ಲ. ನಮಗೆ ನಮ್ಮ ದೇಶದ ಕಥೆಯೇ ಗೊತ್ತಿಲ್ಲ. ಎಷ್ಟೋ ದೇಶಗಳಿಗೆ ಈ ದೇಶದ ಆಶ್ರಯ, ಅವರನ್ನ ನಮ್ಮಲ್ಲಿ ಒಬ್ಬರನ್ನಾಗಿಸಿಕೊಂಡು ಸ್ವೀಕರಿಸಿದ ದೊಡ್ಡತನ ಅದಕ್ಕೆ ಸಾಟಿಯೇ ಇಲ್ಲ. ಅದಕ್ಕೆ ಕಾರಣಗಳು ನೂರಾರು. ಆದರೆ ಇದು ಒಂದು ಪ್ರಮುಖವಾದ ಭಾರತದ ಅಸ್ತಿತ್ವ ಅಂತ ಅನ್ನಿಸಿ ನಿನ್ನ ಯಶಸ್ಸಿನ ಸಮುದ್ರದ ಸೇತುವೆಯನ್ನಾಗಿ ನನ್ನಲ್ಲಿ ಸೇತುವೆ ಕಟ್ಟು ಅಂತ ವರುಣದೇವ ರಾಮದೇವನಿಗೆ ಹೇಳಿ ರಾವಣನನ್ನ ಸೆದೆಬಡಿದು ಸೀತೆಯನ್ನು ಕರೆದೊಯ್ಯು. ಇದು ಎರಡು ಸಂಗತಿಗಳನ್ನ ಹೇಳುತ್ತೆ. ರಾವಣನ ಸಾವಿಗೆ ಕಾರಣವಾದಂತಹ ಕಪಿಗಳ ಸಮೂಹ ನಡೆದದ್ದು ಇದೇ ಸೇತುವೆಯ ಮೇಲೆ. ಅಷ್ಟೇ ಅಲ್ಲ, ಸೀತೆಯನ್ನು ಮರಳಿ ಕರೆತರುವುದಕ್ಕಾಗಿ ಈ ಸೇತು ಪ್ರೀತಿಯ ಗುರುತಾಗಿ ಉಳಿಯತ್ತೆ ಅಂತ ಎರಡು ಅಂಶಗಳನ್ನು ಸೇರಿಸಿ ವರುಣ ತನ್ನ ತಲೆಯ ಮೇಲೆ ಇರಿಸಿದಂತಹ ಉಪಾಯನಗಳನ್ನು ಮುಂದಿಟ್ಟು ಹೇಳಿದ. ಯಶಃ ಏವ ಸಮುದ್ರಃ ಯಶ ಸಮುದ್ರಃ ಯಶ ಸಮುದ್ರಸ್ಯ ಸೇತುಃ ಯಶ ಸಮುದ್ರ ಸೇತುಃ ಪುಲ್ಲಿಂಗ ಪ್ರಥಮ ಏಕ ತೇ ನಿನ್ನ ಷಷ್ಠಿ ಏಕ ಸಮುದ್ರ ಸೇತುಸ್ತೆ ಸಕಾರಾದೇಶ ವಿಸರ್ಗ ಸಂಧಿ ಮೈ ಸಪ್ತಮಿ ಏಕ ಸೇತುಃ ಪುಲ್ಲಿಂಗ ಪ್ರಥಮ ಏಕ ವಿಧೀಯತಾಂ ಸೇತುರ್ವಿಧೀಯತಾಂ ರೇಫಾದೇಶ ವಿಸರ್ಗ ಸಂಧಿ ವಿಧೀಯತಾಂ ಲೋಟ್ ಪ್ರಥಮ ಏಕ ತೇನ ತೃತೀಯ ಏಕ ರಾವಣಂ ದ್ವಿತೀಯ ಏಕ ಆಸಾದ್ಯ ಲ್ಯಪ್ ಪ್ರತ್ಯಯಾಂತಮವ್ಯಯಂ ಸೂದಯ ಲೋಟ್ ಮಧ್ಯಮ ಏಕ ಆನಯ ಲೋಟ್ ಮಧ್ಯಮ ಏಕ ಜಾನಕಿ ದ್ವಿತೀಯ ಏಕ. ಇಲ್ಲಿ ಸೂದಯ ಅನ್ನುವುದು ಶೂದಕ್ಷಣೆ ಅನ್ನುವ ಧಾತುವಿನಿಂದ ಬಂದ ರೂಪ, ಆನಯ ನೀನ್ಯ ಪ್ರಾಪಣೆ ಲೋಟ್ ಅದರಿಂದ ಬಂದ ರೂಪ. ಹಾಗಾಗಿ ನೀನು ಸೇತುವೆ ಕಟ್ಟುವುದಕ್ಕೆ ನನ್ನ ಪೂರ್ಣ ಸಹಕಾರ ಇದೆ ಅಂತ ಸಮುದ್ರದ.
ನವನಿಧಿಯವರು ಹೇಳಿ. ಮಮ ಕುಕ್ಷೌ ದುಕೂಲಾಖ್ಯೇ.
ಮಮ ಕುಕ್ಷೋ ದುಕಾಲೇಖ್ಯೆ. ಮಮ ಕುಕ್ಷೋ ದುಕುಲಾಖ್ಯೆ.
ದುಕೂಲಾಖ್ಯೇ.
ದುಕೂಲಾಖ್ಯೆ.
ಮರುದೇಶೇ ಮಹಾಸುರಾನ್.
ಮರುದೇಶೆ.
ಮರುದೇಶೇ ಮಹಾಸುರಾನ್.
ಮರುದೇಶೆ ಮಹಾಸುರಾನ್. ಮರುದೇಶೆ ಮಹಾಸುರಾನ್.
ನಿಸೂದಯೇ ದಯಂ ದೇವ.
ನಿಸೂದಯೇ ದಯಂ ದೇವ. ನಿಸೂದಯೇ ದಯಂ ದೇವ.
ಶರೋ ಮೋಘೇತರಸ್ತವ.
ಶರೋ ಮೋಘೇತರಸ್ತವ. ಶರೋ ಮೋಘೇತರಸ್ತವ.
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 ನನ್ನ ಹೇ ದೇವ, ಹೇ ರಾಮಚಂದ್ರ, ವ್ಯರ್ಥವಾಗದ, ಮೋಘೇತರ ಅಂದ್ರೆ ವ್ಯರ್ಥವಾಗ, ಅಯಂ ಶರಹ, ಯಾಕಂದ್ರೆ ಅವನು ಬಾಣವನ್ನು ಹೂಡಿ ಬಿಟ್ಟಿದ್ದಾನೆ, ಬಾಣಾಸನದಲ್ಲಿ ಬಾಣವನ್ನು ಇಟ್ಟು ಬಿಟ್ಟಿದ್ದಾನೆ. ವ್ಯರ್ಥವಾಗದ ಈ ನಿನ್ನ ಬಾಣವನ್ನು, ಶರಹ ತವ ಶರಹ, ಈ ನಿನ್ನ ಧನುಸ್ಸು ಏನು ನೀನು ಆರೋಪಣೆ ಮಾಡಿ ಕೂತಿದ್ದಿ. ದುಕೂಲಾಖ್ಯೇ ಮರುದೇಶೆ, ದುಕೂಲ ಅನ್ನುವ ಹೆಸರಿನ ಒಂದು ಏನಂತಾರೆ ಮರಳು ಗಾಡು ಊಷರ ದೇಶವನ್ನ, ಮರುದೇಶ, ಮರು ಅಂದ್ರೆ ಮರುಭೂಮಿ, ನನ್ನ ಊಷರ ದುಕೂಲಾಖ್ಯೇ ಮಮ ಕುಕ್ಷೌ ಮರುದೇಶೇ ಮಹಾಸುರಾನ್ ನಿಸೂದಯ.
ನನ್ನ ಹೊಟ್ಟೆಯ ನಡುವೆ ಸೇರಿಕೊಂಡಿರುವ, ಅಂದರೆ ಸಮುದ್ರದ ಮಧ್ಯದಲ್ಲಿದೆ ಅಂತ ಅರ್ಥ. ನನ್ನ ಹೊಟ್ಟೆಯ ನಡುವೆ ತುಂಬಿಕೊಂಡಿರುವಂತಹ ಮಹಾಸುರಾನ್, ಆ ಮರುಭೂಮಿಯ ನಡುವಿನ ರಾಕ್ಷಸರ ದೊಡ್ಡ ಪಡೆಯನ್ನು ನೀನು ನಿಸೂದಯೇತ್, ಸಂಹರಿಸಬೇಕು. ಯಾಕಂದ್ರೆ ನಿನ್ನ ಬಾಣ ವ್ಯರ್ಥ ಆಗ್ಬಾರ್ದು. ಹೂಡಿದ ಬಾಣವನ್ನ ನೀನು ಹಿಂತೆಗೆಯುವ ಕ್ರಮ ಇಲ್ಲ, ಅದು ನನ್ನ ಮೇಲೆ ಪ್ರಯೋಗ ಮಾಡಬೇಡ. ಅಂದ್ರೆ ನೋಡಿ, ವ್ಯಕ್ತಿ ಎದುರುಗಡೆ ಇದ್ರು ಅವನ ಮಧ್ಯದಲ್ಲೇ ಬಿಟ್ರು ಅದು ಅವನಿಗೆ ತಾಗದ ಹಾಗೆ ಬೇರೆಯವರಿಗೆ ಮಾತ್ರ, ಅಂದ್ರೆ ಯಾರು ದುಷ್ಟರು ಅವರಿಗೆ ಮಾತ್ರ ಹೊಡೆಯುವ ಕಲೆ ಅದು ರಾಮನಿಗೆ ಎಷ್ಟು ಚೆನ್ನಾಗಿ ಸಿದ್ಧಿಸಿತ್ತು ಅಂತ ಗೊತ್ತಾಗುತ್ತೆ. ವಸ್ತುತಃ ಹೊಡಿತಾ ಇರೋದು ವರುಣನ ಮಧ್ಯಕ್ಕೆನೆ, ಆದರೆ ಅದು ವರುಣನಿಗೆ ಏನು ಮಾಡಲ್ಲ. ವರುಣನಲ್ಲಿ ನೆಲೆಸಿದ ದುಕೂಲ ಅನ್ನುವ ಹೆಸರಿನ ಮರುಭೂಮಿಯಲ್ಲಿ ಅಡಗಿ ಕೂತಿರುವ ಮಹಾಸುರರ ದೊಡ್ಡ ಗುಂಪನ್ನು ನಿಸೂದಯೇತ್, ನೀನು ಕೊಲ್ಬೇಕು. ನೀವು ಇತ್ತೀಚೆಗೊಂದು, ಅಂದ್ರೆ ನಿನ್ನೆನೆ ಒಂದು ಪ್ರಕರಣ ಕೇಳಿರ್ತೀರಿ. ಇರಾನ್ನ ಅಣುವಿಜ್ಞಾನಿಯೊಬ್ಬನ ಮನೆಗೆ, ಅದು ಎಲ್ಲಿ ಯಾವುದೋ ಟೆಹರಾನ್ ಅನ್ನುವ ದೇಶದ ಮಧ್ಯದ ಭಾಗದ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಮಲಗಿದ್ದಂತಹ ಆ ವಿಜ್ಞಾನಿಯ ಶರೀರ ನುಚ್ಚು ನೂರಾಗಿದೆ. ಅದರ ಜೊತೆಗೆ ಅಲ್ಲೇ ಅವನ ಹತ್ತಿರದಲ್ಲೇ ಇದ್ದ ಅವನ ಮಡದಿಗೇನೂ ಆಗಿಲ್ಲ. ಅವನು ಯಾವ, ಅಂದ್ರೆ ಅವನ ಅಪಾರ್ಟ್ಮೆಂಟ್ನ ಯಾವ ಕೋಣೆಯ ಯಾವ ಮೂಲೆಯ ಭಾಗದಲ್ಲಿ ಅವನು ಇಷ್ಟು ಹೊತ್ತಿಗೆ ಇಲ್ಲೇ ಇರ್ತಾನೆ ಅನ್ನುವುದನ್ನು ಗಮನಿಸಿ ಒಂದು ಕ್ಷಿಪಣಿ ಮಾತ್ರ, ಇಡೀ ಕಟ್ಟಡಕ್ಕೆ ಏನೂ ಆಗಿಲ್ಲ, ಇಡೀ ಕಟ್ಟಡದ ಯಾವ ಭಾಗಕ್ಕೂ ತೊಡಕಾಗಿಲ್ಲ. ಅವನಿದ್ದ ಕೋಣೆಯ ಗೋಡೆಗೆ ಮಾತ್ರ ಅದು ನುಗ್ಗಿ ಅಲ್ಲೊಂಚೂರು ಹೊಗೆ ಬಂದ ಕಲೆ ಬಿಟ್ರೆ ಆ ಒಳಗೆ ಹೋದ ಮೇಲೆ ಅವನಿ ಮಲಗಿದ್ದ ಜಾಗದಲ್ಲೇ ಅದು ಸಿಡಿದು ಅವನನ್ನ ನಾಶ ಮಾಡಿದೆ. ಆದ್ರೆ ಅದರ ಪಕ್ಕದಲ್ಲಿದ್ದ ಇನ್ನುಳಿದ ಬಿಲ್ಡಿಂಗ್ ಯಾರಿಗೂ ತೊಂದರೆ ಆಗಿಲ್ಲ, ಅವನ ಮಡದಿಗೂ ತೊಂದರೆ ಆಗಿಲ್ಲ. ಅಂದ್ರೆ ಈ ರೀತಿ ಆಗತ್ತಾ ಅನ್ನೋದನ್ನ ನಾವು ಇವತ್ತು ಕೇಳಿ ಆಶ್ಚರ್ಯ ಪಡ್ತೇವೆ. ಅಂದ್ರೆ ಟಾರ್ಗೆಟ್ ಫಿಕ್ಸ್ ಮಾಡುವುದು ಅನ್ನೋದು ಒಂದು ವಿಶಿಷ್ಟವಾದ ಕಲೆ. ವರುಣ ಹೇಳ್ತಾನೆ, ನನ್ನ ಮಧ್ಯ ಕುಕ್ಷವು, ಕುಕ್ಷಿಯ ಮಧ್ಯಭಾಗದಲ್ಲಿ, ಹೊಟ್ಟೆಯ ಮಧ್ಯಭಾಗದಲ್ಲಿ ದುಕೂಲ ಎಂಬ ಹೆಸರಿನ ಮರುಭೂಮಿಯಲ್ಲಿ ನೆಲೆಸಿರುವ ಕೇವಲ ರಾಕ್ಷಸರ ದೊಡ್ಡ ಗುಂಪನ್ನು ನೀನು ಕೊಲ್ಲಬೇಕು. ಉಳಿದ ನನ್ನ ಜೀವರಾಶಿಗಳು, ಜಲಚರ ಪ್ರಾಣಿಗಳು, ಉಳಿದಂತೆ ಇನ್ನೂ ಯಾವ್ದ್ಯಾವ್ದೋ ಮತ್ಸ್ಯ ಕನ್ಯೆಯರು, ಇನ್ಯಾರ್ಯಾರೋ ಇದ್ದಾರೆ ಈ ಸಮುದ್ರದಲ್ಲಿ, ಅವ್ರು ಯಾರಿಗೂ ತೊಡಕಾಗದಂತೆ ಅವರನ್ನು ಮಾತ್ರ ಕೊಲ್ಲುವ ಸಾಮರ್ಥ್ಯ ನಿನಗಿದೆ. ನಿನಗೆ ಟಾರ್ಗೆಟ್ ಕೊಟ್ಟಿದ್ದೇನೆ. ನೀನು ಹೆದೆಯೇರಿಸಿದ ಬಿಲ್ಲು ರಾಮಬಾಣ ಅದರಿಂದಾಗದು ವ್ಯರ್ಥವಾಗುವ ಪ್ರಮೇಯವೇ ಇಲ್ಲ. ನನಗೆ ಈ ರೀತಿಯಾದ ಒಂದು ಸಹಾಯ ಮಾಡು ಅಂತ ಹೀಗೆ ಕೇಳ್ತಾನೆ. ಮತ್ತೆ ಆ ಪದದ ವಿಶೇಷತೆ ಏನು ಅನ್ನೋದನ್ನ ನಾಳೆಯ ಚಿಂತನೆಯಲ್ಲಿ ನಾವು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವಾನುಸೃತ ಸ್ವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.